PUBLIC FIRST Kannada ಸುದ್ದಿವಾಹಿನಿಗೆ ಸ್ವಾಗತ. ಭೀಕರ ಅಪಘಾತ, ಸಾಗರದಲ್ಲಿ ಟಿಟಿ ಪಲ್ಟಿಯಾಗಿ ಹಲವರಿಗೆ ಗಾಯ. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಅವಿನಿಹಳ್ಳಿ ಬಳಿ ಇಂದು ಭೀಕರ ರಸ್ತೆ ಅಪಘಾತ ಸಂಭವಿಸಿದ್ದು, ಟಿಟಿ ವಾಹನ ಪಲ್ಟಿಯಾಗಿ ಹಲವರು ಗಾಯಗೊಂಡಿದ್ದಾರೆ. ಇನ್ನು ಗಾಯಾಳುಗಳನ್ನು ಸಾಗರದ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ. ಇನ್ನು ಶಾಸಕ ಬೇಳೂರು ಗೋಪಾಲಕೃಷ್ಣ ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ತುರ್ತು ಚಿಕಿತ್ಸೆ ಹಾಗೂ ಗಾಯಾಳುಗಳನ್ನು ಶಿವಮೊಗ್ಗಕ್ಕೆ ಕಳಿಸಲು ನೆರವಾಗಿದ್ದಾರೆ.
ಪ್ರೈವೇಟಾ? ಪ್ರೈವೇಟ್ ಆಸ್ಪತ್ರೆ ಹೋಗ್ತೀರಾ? ಏನಾಗಿದೆ? ಇಂಜುರಿ ಆಗಿದೆ ಅವನಿಗೆ. ಅದಕ್ಕೆ ಪ್ರೈವೇಟ್ ಅಲ್ಲ, ಪ್ರೈವೇಟ್ ಎಲ್ಲಾದ್ರೂ ತಗೊಂಡ್ಬಿಡಿ. ಮ್ಯಾಕ್ಸ್ ಅಥವಾ ಎಲ್ಲಾರು ಹೇಳ್ತಾರೆ. ಎಮರ್ಜೆನ್ಸಿ ಮ್ಯಾಕ್ಸಿ ತಗೊಂಡೋಗ್ ಕೇಳ. ಏ ಬಾರ, ಮ್ಯಾಕ್ಸಿ ತಗೊಂಡೋಗ್ ಕೇಳು. ಏ ಬಾರ ಇಲ್ಲಿ. ಪ್ರಭು ಫೋನ್ ತಗೋ, ಪ್ರಭು ಫೋನ್ ತಗೋ. ಒಂದ್ ನಾಲ್ಕೈದು ಜನ ಬರ್ತಾರೆ ಏನಾ, ಇಮಿಡಿಯೇಟ್ಲಿ ಅಟೆಂಡ್ ಮಾಡಕ್ ಹೇಳು. ಮ್ಯಾಕ್ಸಿ ತಗೊಂಡೋಗಿ ಹೋಗಿ ಅಮ್ಮ. ಏನಾಗಿದೆ? ಇಮಿಡಿಯೇಟ್ಲಿ ತಗೊಂಡ್ರಿ ಇವ್ರನ್ನ. ಯಾರು ಇಲ್ಲಿ ಬರ್ರಿ. ಇಂಜೆಕ್ಷನ್ ಆಗಿದೆಯಾ? ಇನ್ನೊಂದ್ ಸ್ವಲ್ಪ ಅಮ್ಮ ಆಗಲ್ಲ. ಏನಾಗಿಲ್ಲ ಅಮ್ಮ, ಏನಾಗಿಲ್ಲ. ಪೈನ್ ಇದೆ, ನೋವು ಕಮ್ಮಿ ಆಗತ್ತಮ್ಮ ಈಗ ಇಂಜೆಕ್ಷನ್ ಕೊಟ್ಟಿದ್ದೆ. ಇಂಜೆಕ್ಷನ್ ಕೊಟ್ಟರೆ ಸರಿ ಆಯ್ತು. ಇವ್ರನ್ನ ಇಮಿಡಿಯೇಟ್ಲಿ ಮ್ಯಾಕ್ಸಿ ಕರ್ಕೊಂಡು ಹೋಗ್ಬಿಡಿ, ಆಯ್ತಾ? ಇನ್ನೊಂದು ಆಂಬುಲೆನ್ಸ್ ರೆಡಿ ಮಾಡು. ಆಯ್ತಾ? ನಿಮಗೆ ಆಸ್ಪತ್ರೆಗೆ ಕಳಿಸ್ತೀವಿ, ಅಲ್ಲಿ ಸ್ವಲ್ಪ ಟ್ರೀಟ್ಮೆಂಟ್ ಮಾಡ್ಬೇಕು, ಆಯ್ತಾ? ಮತ್ತೆ ಏನೂ ಆಗಿಲ್ಲ, ಸುಮ್ಮನೆ ಆರಾಮಿದೆ, ಏನೂ ಆಗಿಲ್ಲ. ನೋವು ಇದೆ ಸ್ವಲ್ಪ, ಇದ ಮಾಡ್ಕೊಬೇಡಿ. ಕಳ್ಸ್ರಿ. ಅಮ್ಮ ನೀವು ಹೋಗಮ್ಮ, ಹೋಗಮ್ಮ, ನಾನು ಹೇಳ್ತಾ ಇದ್ದೀನಿ ಅಮ್ಮ, ಇಲ್ಲಿ ಕೇಳು. ಆಕ್ಸಿಡೆಂಟ್ ಹಾಸ್ಪಿಟಲ್ ಅವನಿಗೆ, ಆಯ್ತಾ? ಹಾ, ಆ ಕದಂ ಪಲ್ಸು ಅವನ್ ಕಮ್ಮಿ ಆಗ್ತಾ ಇದೆ. ಹಾ, ಏರುಪೇರು ಆಗ್ತಾ ಇದೆ. ಅವನಿಗೆ ಹಾಕು. ಏನೂ ಆಗಿಲ್ಲ ಕಣ ಲೋಹಿತ, ಏನು ಆಗಿಲ್ಲ, ಹೋಗು. ಮಲ್ಕ ಮಲ್ಕ.